ಇದೇ ದೇವಸ್ಥಾನದ ಮುಂದೆ ಗೊತ್ತಾಗುತ್ತದೆ ಗರತಿಯ ಸೋಗು ಹೊತ್ತ ಗಯ್ಯಾಳಿಯ ಬಣ್ಣ.
ದೇವ ಸೋಮಲಿಂಗೇಶ್ವರ, ಸಪ್ತ ಸಾಗರದಲ್ಲಿ ಜೀವಿಗಳನ್ನೆಲ್ಲ ಒಂದುಗೂಡಿಸಿ ಅವುಗಳಿಗೆಲ್ಲ ಜೀವ ಕೊಟ್ಟು ಅವರನ್ನ ಸಾಗಿಸಿದಂತೆ ಇಂದು ನನ್ನ ಸಂಸಾರದಲ್ಲಿರುವ ಸಾಗರವನ್ನ ಪ್ರಶಾಂತವಾಗಿ ಸಾಗುವಂತೆ ಮಾಡೋ ಭಾರ ನಿನ್ನನ್ನೇ ಕೊಡಿದೆ ತಂದೆ, ನಿನ್ನನ್ನೇ ಕೊಡಿದೆ.
ಅತ್ತಿಗೆ, ಆ ದೇವರು ಸದಾ ನಿಮ್ಮ ಜೊತೆಯಲ್ಲಿ ಇರುತ್ತಾಳೆ. ಅತ್ತಿಗೆ, ಆ ದೇವರು ಸದಾ ನಿಮ್ಮ ಜೊತೆಯಲ್ಲಿ ಇರುತ್ತಾನೆ. ಅಣ್ಣ, ನೀ ಹೇಳಿ ಅಣ್ಣ, ಅತ್ತಿಗೆ ಮುಂದೆ ಏನಾಗುತ್ತಿದೆ ಎಂದು ಕಾದು ನೋಡೋಣ. ಅಣ್ಣ, ನಿನ್ನ ಅನುಮಾನದ ಶರ್ತಿಗೆ ಅತ್ತಿಗೆ ಬದ್ದಳಿದ್ದಾಳೆ.
ಹಾಗಾದರೆ ಲೇ ಪಾರ್ವತಿ, ಹೊತ್ತು ಉರಿಯುವ ಬೆಂಕಿಯ ಜ್ವಾಲೆಯಲ್ಲಿ ಹೆತ್ತ ಮಗುವನ್ನು ಹೊತ್ತುಕೊಂಡು ನಾನು ಪತಿವ್ರತೆ ಪತಿವ್ರತೆ ಎಂದು ಕೂಗಿ ಕೂಗಿ ಹೇಳು. ಒಂದು ಬೆಂಕಿಯ ಕಿಡಿ ನಿನ್ನ ಮೈ ಮೇಲೆ ತಾಗಿದರೆ ನೀನು ಸೂಳೆ ಎಂದು ಗೊತ್ತಾಗುತ್ತದೆ.
ಆಗ್ಲಿ ಸ್ವಾಮಿ, ಬೆಂಕಿಯ ಬಲೆ ಎಂಬುದು ತುಂಬಾ ಅದ್ಭುತವಾದದ್ದು. ಅದನ್ನು ಎದುರಿಸೋಕೆ ನಾನು ಸಿದ್ಧಳಾಗಿದ್ದೇನೆ. ಬೆಂಕಿ ಸುಡುವುದು ಸಹಜವಾದ ಗುಣ, ಆದರೂ ಅದನ್ನು ನಾನು ಎದುರಿಸೋಕೆ ಸಿದ್ಧವಾಗಿದ್ದೇನೆ. ನೋಡಿ, ಈ ತುಂಬಿದ ಸಭೆಯ ಎದುರಿಗೆ, ಈ ತುಂಬಿದ ದೇವಸ್ಥಾನದಲ್ಲಿ ನೀವು ಹೇಳಿದ ಹಾಗೇನೆ ಬೆಂಕಿಯಲ್ಲಿ ನಿಂತು ನನ್ನ ಮಾತನ್ನ ಹೇಳ್ತೀನಿ. ನೋಡಿ, ನಾನು ಈ ಸಮಾಜಕ್ಕೆಲ್ಲ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ನಾನು ಯಾವ ತಪ್ಪನ್ನು ಮಾಡಿಲ್ಲ. ನಾನು ನಿಜವಾದ ಪತಿವ್ರತೆ ಹೆಣ್ಣು. ನನ್ನ ಪತಿವ್ರತಕ್ಕೆ ಈ ದೇವರೇ ಸಾಕ್ಷಿ. ನನ್ನ ಮೈದುನ ನನಗೆ ಮಗನ ಸಮಾನ. ಈ ಕಲಿಯುಗದಲ್ಲಿ ನಿಷ್ಕಲ್ಮಶವಾದ ಗಂಡುಳ್ಳ ಗರತಿ ಹೆಣ್ಣು ನಾನು. ನಾನು ಮಾಡಿದ ತಪ್ಪಾಗಿದ್ರೆ ಆ ಭಗವಂತ ನನ್ನ ಸುಟ್ಟು ಭಸ್ಮವಾಗ್ಲಿ, ಇಲ್ಲವಾದ್ರೆ ನಾನು ಪತಿವ್ರತೆ ಎಂದು ಸಾಬೀತಾಗ್ಲಿ. ಈ ಬೆಂಕಿಯ ನಾಲಿಗೆಗೆ ಈ ನನ್ನ ದೇಹ ಸುಟ್ಟು ಭಸ್ಮವಾಗ್ಲಿ. ಈ ದೇವರ ಮೇಲೆ ಪ್ರಮಾಣ ಮಾಡಿ ಈ ಸಮಾಜದ ಮುಂದೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ನಾನು ಪತಿವ್ರತೆ, ಪತಿವ್ರತೆ, ಪತಿವ್ರತೆ.
ಸಾಕು ಅತ್ತಿಗೆ, ಸಾಕು. ಮೊದಲು ನಿಮ್ಮ ಮಾತು ನಿಲ್ಲಿಸಿ ಬೆಂಕಿಯಿಂದ ದೂರು ಸರಿಯರಿ. ನಿಮ್ಮ ಸೀರಿ ಸರಿಗಿಗೆ ಬೆಂಕಿ ಹತ್ತಿದೆ. ನಾನು ಮೊದಲೇ ಹೇಳಿದ್ದೆ, ಇದು ಕಲಿಯುಗ ಅಂತ. ಇಲ್ಲಿ ಎಲ್ಲರೂ ಒಂದೇ. ಬೆಂಕಿಯಲ್ಲಿ ಏನೇ ಇಟ್ಟರೂ ಸುಡುವುದು ಅದರ ಧರ್ಮ ಅತ್ತಿಗೆ, ಧರ್ಮ.
ಇರ್ಲಿ ಬಿಡು. ನೋಡು ಮೈದುನ, ನಾವಿಬ್ರು ಯಾವ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡುವುದೇ ನನ್ನ ಕೆಲಸ. ಅದೊಂದು ನಿರ್ಧಾರವಾದ್ರೆ ನನಗೆ ಅಷ್ಟೇ ಸಾಕು.
ಶಬ್ಬಾಷ್, ನೀನೊಬ್ಬ ಗಂಡೋಳ ಗರತಿ. ಪತಿವ್ರತೆ ಎನ್ನುವ ಪದದ ಮರ್ಯಾದೆ ತೆಗೆದು ಬಿಟ್ಟೆ. ನೀನು ಪತಿವ್ರತೆ ಎಂದು ನಾನು ನಂಬಲಾರೆ, ಅದೆಂದಿಗೂ ಸಾಧ್ಯವಿಲ್ಲ. ಕೊನೆಯ ತನಕ ನೀನು ಸೂಳೆಯಾಗಿಯೇ ಜೀವನ ಕಳೆದು ಸತ್ತು ಹೋಗು.
ಅಣ್ಣ, ಎಂತ ಮಾತು ಮಾತಾಡಿದ ನೀನು? ನೀನು ಹೇಳಿದಂತೆಲ್ಲ ಮಾಡಿದರು ನಿನಗೆ ನಂಬಿಕೆ ಬರಲಿಲ್ಲವೇ?
ನಿನ್ನ ನಂಬಿಕೆಗೆ ಬೆಂಕಿ ಹಚ್ಚು. ನಮ್ಮ ಮನೆತನದ ಗೌರವವನ್ನೇ ಹಾಳು ಮಾಡಿದ ಬಂಡ ಸೂಳೆ ಮಕ್ಕಳು ನೀವು. ನಿಮ್ಮ ಮುಖ ನೋಡುವುದಕ್ಕೆ ನನಗೆ ನಾಚಿಕೆಯಾಗುತ್ತದೆ.
ಸ್ವಾಮಿ, ಸಾಕು ನಿಲ್ಲಿಸಿ. ಇಷ್ಟಾದ್ರೂ ನಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲವೇ? ಹಾಗಾದ್ರೆ ನನಗೆ ಈ ಮಾಂಗಲ್ಯ ಯಾಕೆ ಬೇಕು? ತೆಗೆದುಕೊಳ್ಳಿ ನೀವು ಕಟ್ಟಿದ ಈ ಮಂಗಲ ಸೂತ್ರ. ಮಾಂಗಲ್ಯ ಮಾಂಗಲ್ಯ ಹರಿದ ಮುತ್ತೈದೆಯಾಗಿ ಬದುಕುತ್ತೇನೆ ಈ ಸಮಾಜದಲ್ಲಿ ಹೊರತು ನಿನ್ನಂಥವ್ರ ಹೆಂಡತಿಯಾಗಿ ನಾನು ಎಂದಿಗೂ ಬದುಕಲಾರೆ. ಏನ್ ನೋಡ್ತಾ ಇದೀಯಾ? ಆ ಮಾಂಗಲ್ಯ ತೆಗೆದುಕೊಂಡು ಜಾಗ ಖಾಲಿ ಮಾಡು.
ಪಾರ್ವತಿ,
ಏಯ್, ಮುಂದೆ ಮಾತೆತ್ತಿದ್ರೆ ನಿಂತ ಜಾಗದಲ್ಲೇ ಕೊಚ್ಚ ಹಾಕ್ಬಿಟ್ಟೇನೋ, ಎಚ್ಚರ ಇರ್ಲಿ.
ಅತ್ತಿಗೆ, ಎಂತ ಮಾತು ಮಾತಾಡ್ತಿದ್ಯಮ್ಮ ನೀನು? ಮೈ ಮೇಲೆ ಅರಿವಿದೆ ನಿನಗೆ?
ಮೈದುನ, ನೀನು ಸುಮ್ನಿರು, ಇದು ನಿನಗೆ ಅರಿಯದ ವಿಷಯ.
ಲೇ ಹುಚ್ಚು ಹೆಣ್ಣೆ, ಗಂಡನಿಗೆ ಮರ್ಯಾದೆ ಕೊಡದವಳು ನೀನೊಬ್ಬಳು ಪತಿವ್ರತೆ. ನಿನ್ನ ಜನ್ಮಕ್ಕೆ ನಾಚಿಕೆಯಾಗಬೇಕು. ಇಂದಿನಿಂದ ನನ್ನ ನಿನ್ನ ಸಂಬಂಧ ಕಳಚಿ ಹೋಯಿತು.
ದೇವ ಬಸವೇಶ್ವರ, ಇದೆಂತ ಸತ್ವ ಪರೀಕ್ಷೆಯಪ್ಪ ನನಗೆ. ಗಂಡನಿಂದ ದೂರವಾಗಿ ತಾಳಿನ ಕಿತ್ತಿಸಿದ ಬಿಟ್ಟೆ. ಇನ್ನು ಮೇಲೆ ಈ ಭೂಮಿ ಮೇಲೆ ನಾನು ಯಾಕಾದ್ರೂ ಬದುಕಿರ್ಬೇಕು? ನಾನು ಸಾಯಬೇಕು ನರಸಿಂಹ, ನಾನು ಸಾಯಬೇಕು.
ಸಮಾಧಾನ ಮಾಡಿಕೊಳ್ಳಿ ಅತ್ತಿಗೆ, ಸಮಾಧಾನ ಮಾಡಿಕೊಳ್ಳಿ. ಸಮಯವೇ ಉತ್ತರ ಕೊಡುತ್ತಿದೆ. ನಡೆಯರಿ, ಮುಂದಿನ ದಾರಿ ನೋಡೋಣ.
ಬಾರಪ್ಪ.
ದೇವ ಮಂದಿರದಲ್ಲಿ
ರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾಣಲ್ಲ, ನಾ ತಿಳದಂಗ ಹಗರಿಲ್ಲ.
ಛೇ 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 ಛೇ, ಸಾಕ್ ಬೇಕಾಗಿ ಹೋಗೈತ್ರಿ ಅವನು ಈ ಟೇಲರ್ಕಿ ಉದ್ಯೋಗ. ಅಲ್ರಿ, ಗಂಡ ಮಕ್ಳ ಅರ್ಬಿ ಹೊಲದ ಕೊಟ್ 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 ಸಾಕಾಗಿ ಈಗ ಹೆಣ್ಮಕ್ಳ ಅರ್ಬಿ ಹೊಲದ್ ಕೊಡಾಕತ್ತೇನ್ರಿ. ಅವರು ಬರೇ ಉದ್ರಿ ಹೇಳಿ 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 ಗೃಹಲಕ್ಷ್ಮಿ ಬರ್ತಾವು, ಆವು ಬರ್ತಾವು, ಇವು ಬರ್ತಾವು ಅಂತ ಹೇಳಿ ಅವರು ಬರೇ ಉದ್ರಿನ ಹೇಳಾಕ್ತಾರೆ. ಹಿಂಗಾದ್ರೆ ನಮ್ ಉದ್ಯೋಗಸ್ಥರು ಬದುಕೋದ್ರ ಹೆಂಗತ್ತೇನ್ರಿ?
ಎಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರ್ಯಾಗ, ಎಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರ್ಯಾಗ, ಪೌಳ್ಯಾಗ ನೀ ಎಳ್ತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ, ಪೌಳ್ಯಾಗ ನೀ ಎಳ್ತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ. ಎಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರ್ಯಾಗ, ಎಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರ್ಯಾಗ, ಪೌಳ್ಯಾಗ ನೀ ಎಳ್ತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ, ಪೌಳ್ಯಾಗ ನೀ ಎಳ್ತಿದ್ದಿ ಮೂರ್ ಹೊತ್ತು ರಾತ್ರ್ಯಾಗ.
ಛೇ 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 ಛೇ, ಸಾಕ್ ಸಾಕಾವತ್ ನೋಡ್ರಿ ನಮ್ ಗೌಡ್ರನ್ಯಾಗ ಕೆಲಸ ಮಾಡಿ. ಎಮ್ಮೆ ಹೋದ್ರಾನ ಸಂಚಾನ ಅದ್ರ ವ್ಯವಸ್ಥೆ ಮಾಡೋದು ಸಂಜೆನ ಆಗೋಕತ್ರಿ.
ಮಾಡಬೇಕಲ್ಲ.
ಅಲ್ರಿ, ನಾನು ದೋಸ್ತ ನಿಂಗೆ ಇಲ್ಲೇನಂತಾನ ಹೋಗಿ ಮಾತಾಡ್ಸತ್. ಯಾಕೆ ನಿಂಗೆ ಇಲ್ಲಿ ನಿಂತ್ ಇಲ್ಲೇ ಮಾಡ್ತೋ ಮಗನ?
ಮತ್ತೇನಪ್ಪ ಸಂಗು, ಈ ಕಡೆ ಬಂದ್ಲ, ಏನ್ ಸಮಾಚಾರ?
ಸಮಾಚಾರ ಐತೋ ಮಗನ, ಸಮಾಚಾರ ಐತೆ. ನಿನಗ ಹೇಳ್ಬೇಕಂತ ಬಂದ ಅಲ್ಲಿಂದ ಓಡಾಡಿಲ್ಲ.
ನನ್ನ ತಕ್ಕೇನ್ಲೇ ಮಗನ, ಏನ್ ಸಮಾಚಾರ?
ನಾಂದೇನ್ ಕೇಳಿದೇವ ಸಮಾಚಾರ ಎಲ್ಲ ನಿನ್ನ ಕಡೆ. ಹೆಂಗ್ ನಡೀತೀನಿ ಕೆಲಸ?
ಇನ್ನ ಅಂದೇನ್ ಕೇಳ್ತೇವ ಮಾರಾಯ, ಚಂಚಾನ ಕಬ್ ಕಡಿದ ಅಂಗಡಿಯಾರ್ಗ ಅಂಗಡ್ಯಾಗ ಸಂಜಿಕ್ 1 ರೂಪಾಯಿ ಕಿಸೆದಾಗ ರೊಕ್ಕ ಇರಲ್ಲ ನನ್ ಕಡೆ. ಮತ್ ನಾವು ಬಾಡ್ಡ
ಮಗನ ಕುಡಿದ್ ಬಿಡುವಪ್ಪ.
ಅಲ್ಲ ಅವನವನ ಅದನ್ನ ಬಿಡ್ಲಿಕ್ಕ ನಮ್ ಉದ್ಯೋಗ ನಡೆಯಂಗಿಲ್ಪ.
ಮಾತಾಡ ಮುಂದೆ. ನಾ ಮುಂದ್ ಮಾತಾಡ್ದೆ. ಅಲ್ಲೋ ನಿಂಗೆ ನಂದು ಅದ ಹಣಿಬಾರನು.
ಹೇಳಪ್ಪ ಸಂಗ್ಯಾ.
ಸಂಚಾನ ಸಂಚಾನ ಗೌಡ್ರನ್ಯಾಗ ದನಗಳ ವ್ಯವಸ್ಥೆ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ.
ಹಾ,
ನಾವೇನು ಸಣ್ಣವ್ರದಾಗ ಚಂದ ಕಾಲಿ ಸಾಲಿ ಕಲೀಲಿಲ್ಲ ಮಗನ.
ಅವಾಗ ಕಲ್ತರ ಜಟ್ ಕಡ್ದೋಕಿತ್ತು ಮಗನ ನಮ್ಮದ.
ಮಗನ ನಮ್ಮ ಸಲುವಾಗಿ ಮಾಸ್ತರ್ ಲಾಭ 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 ಹೊಯ್ಕೊಂಡ್ರ ಅಂತ ಚೆನ್ನಾಗಿ ಸಾಲಿ ಕಲೀಲಿಲ್ಲ. ಮತ್ತೇನಾತು?
ಮತ್ತೇನಾಕೈತು, ಎಲ್ಲಿ ಹೋಗ್ಯಾಳ ನಿನ್ನ ಹಳಿ ಲವ್ವರ?
ಏ ಅದನ್ನೇನ್ ಕೇಳ್ತಾನ ಹಳಿ ಲವರ್ ಸ್ಟೋರಿ ಆಕಿನ ಬ್ಯಾರೆ ಕಡೆ ಇಟ್ಟು ಬಂದಾನಿ.
ಬಾಳ ದಿವ್ಸ ಆತಕಿ ಭೇಟಿನ ಆಗಿಲ್ಲ.
ಮತ್ತ ನಿಂದೇನಾತು?
ನಂದರ ಏನ್ ಕೇಳ್ತೀವು, ಇರು ತನಕ ಮಾಮ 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 ಅಂತ ಹೇಳಿ ನಂದೆಲ್ಲಾ ಬೋಳಿಸಿ ಮತ್ತೊಬ್ಬನ ಕೈ ಹಿಡ್ಕೊಂಡ್ ಬೆನ್ನ ಹತ್ತಿ ಹೋದಳು ನನ್ನ ಲವರ್.
ಅವನ ಗಾತನ ಮಾಡ್ಯಾಳೆ ಮಗನ ಹಂಗ್ರ ಆಕಿ. ಮತ್ತ ನಾಯ್ತಿ ಇದವರ ಹುಡುಗಿ, ಇದವರ ಹುಡುಗಿ ಲವ್ ಮಾಡಕೈತಿ.
ಮತ್ತೆ ನೀನೇನು ಈ ಊರಾಗ ಒಂದ್ ಯಾವ್ದಾರ ಹುಡುಗಿ ನೋಡಿ ಆಕಿನ ಲವ್ ಮಾಡಿ ಮದುವೆ ಆಗ್ಬೇಕಂತ ಮಾಡೀನಿ.
ಲೇ ನಿಂಗ್ಯಾ, ನಾನ ಇದ ಊರಾಗ ಒಂದ ಹುಡುಗಿನ ಲವ್ ಮಾಡತ್ತೀನಿ. ಇನ್ನೇನಿದ್ರು ಮಗನ ಮದ್ವೆ ಆಗೋದು ಒಂದ ತಡ.
ಅಲ್ಲ ಅವ್ನು ನೋಡ್ ಗಜಮ ಮಾಡಾಕ ಕೂತೇನ ಮಗನ?
ಹೌದ್ ಮತ್ತ
ಹೊಡಿ ಹಂಗಾರ.
ಮಗನ, ನಾನು ಹುಡುಗಿ ನೆನಸಿದ್ರ ಬಂದ ಇಲ್ಲಿ.
ಗಡಬಡಿ ಮಾಡಿ ಬಾರಲ ಹುಡುಗಿ ಆಡೋಣ ಚಿನ್ನ ಪಾಣಿ, ಆಡೋಣ ಚಿನ್ನ ಪಾಣಿ, ಆಡೋಣ.
ಗಡಬಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ಪಾನಿ, ಗಡಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ಪಾನಿ, ಆಡುನು ಚಿನ್ಪಾನಿ ಓ ರಗ ಹಚ್ಚುತ್ತ ಚುಮುನಿ, ಆಡುನು ಚಿನ್ಪಾನಿ ಓ ರಗ ಹಚ್ಚುತ್ತ ಚುಮುನಿ.
ಬಂದರೆ ಮಾಮನ ಬುಲೆಟ್ ಗಾಡಿ, ಬಂದರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪೆಕ್ಕಿ ಪೆಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಆರೆಕ್ಸ ಮಾಮ.
ಬರೇ ಬುಲೆಟ್ ಗಾಡಿ ಅಟ್ಟ ಬೇಕಕ್ಕ ಅವನ? RX 100 HF Deluxe ಬ್ಯಾಡಕ್ಕ ಎಂಬಲ್ಲ.
RX ಒಂದೈತ್ ನಂದು, bullet ಬ್ಯಾಡ ನನಗ.
ಬುಲೆಟ್ HF Deluxe ಬ್ಯಾಡಕ್ಕ.
ಹೋಗ್ಲಿ ಸಂಗು ನಿಂಗು, ಇಲ್ಲೇನ್ ಮಾಡಾಕತ್ತಿ ದಾರ್ಯಾಗ ನಿಂತ ಏನ್ ಮಾಡ್ಬೇಕನ್ನಾಕತ್ತೀರಿ?
ಬಾರ ಮದರಂಗಿ, ನಿನ್ನ ದಾರಿನ ಕಾಯಕತ್ತಿದ್ದೀವಿ.
ಏನು ನಾನ್ ದಾರಿ ಕಾಯಕತ್ತಿದ್ರ್ಯಾ?
ಹೌದಾ?
ಏನ್ ಅಂತ ಕೆಲಸ ಇತ್ತು?
ನಿನ್ನ ತೆಗಿ ಕೆಲ್ಸ ಇರಲ್ಲ, ಮತ್ತಾರ ದಾರಿ ಕೈನು.
ಜಲ್ದಿ ಏನ್ ಇತ್ತು ಹೇಳ, ಜಲ್ದಿ ಹೇಳ್ರಿ ಮರ, ನಾ ಕಾಯಿಪಲ್ ತರಕ ಸಂತಿಗ್ ಹೋಗ್ಬೇಕು.
ತಡ್ಕೋರ ಮದರಂಗಿ, ಅಲ್ಲಿ ಹಿಡ್ದು ಇಲ್ತಾನ ಓಡ್ಕೊಂಡು ತುದಿ ಮಾಡಿ ಅಂದ್ ಇಲ್ತಾನ ಬಂದಾನೆ. ಮತ್ ನೀ ಹಂಗ ಹೊಂಟ್ರ ನಮ್ದ ಹೆಂಗ ಆಗುದ?
ಓ ನಿಂಗು ಬಾಡಿಗೆ ರೊಕ್ಕ ಕೊಟ್ಟು ಹೋಗ. ನಮ್ಮ ಅಪ್ಪ ಕೇಳಿದ್ರ ನಾನೇನ್ ಕೊಡ್ಬೇಕು?
ಕೊಡಾಕ ಬಂದಾನೆ ಮದರಂಗಿ. ತುಗೋ ಆಯ್ತ್ರನ ಮೊದಲ ತಗೊಂಡ್ ಹೋಗಿ ಆ ನಮ್ಮ ಚಡ್ಡ ಮಾಮನ ಕೈಯಾಗ ಕೊಡ. ಇಲ್ಲಿ ಕರ ದೆವ್ವ ಆಯ್ ಕಾಡೋ ಸುಳಿ ಮಗ ಅದಾನ ಅವ ನನ್ನ.
ಲೇ ಮಗನ ನಿಂಗ್ಯ, ಯಾವ ನಿನ್ನ ಮಾವ? ಪರಮೇಶಿ ನನ್ನ ಮಾವ, ಮದರಂಗಿ ಏನ್ ನನ್ನ ಹುಡುಗಿಕೆ.
ಏ ಮಗನ ಸುಮ್ಮಿರ, ಪರದೇಶಿ ಮಾವ ನನ್ನ ಮಾವ, ನಿನ್ಗೆ ಹೆಂಗ ಹಾಕಂಡೆ? ಮದರಂಗಿ ನನ್ನ ಹುಡುಗಿ.
ಛೇ ಛೇ, ಹೆಂಗ್ ಮಾಡಿದ್ರು ಇಬ್ರು ಗಂಟು ಬಿದ್ದಾವ ಅಂತೀನಿ. ಅದೇನೋ ಅಂತಾರಲ್ರಿ, ಅಡ್ಕೋತ್ಯಾಗ ಅಡಕ್ ಸಿಕ್ಕಂಗ ಆಗೈತ್ರಿ ನನ್ನ ಬಾಳೆ. ಹೆಂಗಾರ ಮಾಡಿ ಇಬ್ರನ್ನು ಕಳ್ಸಬೇಕ. ಏ ಇಬ್ರು ಯಾಕೆ ಜಗಳಾಡ್ತೀರೋ? ನಿಮ್ನಿಬ್ರನ್ನು ಕಂಡ್ರ ನನಗ್ ಬಾಳ ಇಷ್ಟ.
ಒಬ್ಬರನ್ನ ಇಷ್ಟ ಪಡ್ಬೇಕ ಮದರಂಗಿ, ಇಬ್ಬರನ್ನು ಒಂದ್ ಬಿಸು ಕಲ್ಕ ಎಡ್ಡು ಗೂಟ ಎಲ್ಲಿ ಬಿಡಿಯಾಕಿದೀನಿ?
ನೋಡ,
ಏ ಮದರಂಗಿ, ಈ ಮಗನ ತಕ್ಕ ಹತ್ ಕೈಯಾಗ 10 ರೂಪಾಯಿ ಇಲ್ಲ.
ಓ
ಈ ಮಗನ ನಂಬೇಡ, ನೀ ನಾನು ಪ್ರೀತಿ ಮಾಡ, ನಿನಗ ಸ್ವರ್ಗ ಸುಖಾನ ಕೊಡ್ತಾನ.
ಈ ವಿಷಯ ನಮ್ಮ ಅಪ್ಪ ಗೊತ್ತಾದ್ರ ಮಕ್ಕಳ್ರೆ ಇಬ್ಬರನ್ನು ಕಡ್ದ ಕಬಾಬ್ ಮಾಡ್ಕೊಂತಾನ. ನಮ್ಮ ಅಪ್ಪ ಯಾರ ಹೇಳಿ ಮದುವೆ ಆಗ ಮಗಳ ಅಂತಲ್ಲ, ಅವ್ರ ಮಾತ್ರ ಮದುವೆ ಅಕ್ಕಿನಿ.
ಅವೇನ್ ಕಬ ತಂದಿಟ್ಟೆಲ್ಲ ಮದರಂಗಿ ನನ್ನ ಕುತ್ತಿಗೆ ಹಗ್ಗ. ಹಿಂಗ ಅನ್ಬ್ಯಾಡ, ನನ್ನ ಜೀವ ಹೋಗಿ ಬಂದಂಗ ಆಕತಿ.
ಏ ಮದರಂಗಿ, ನೀ ಏನಾರ ಮದ್ವೆ ಆಗ್ಲಿಕ್ಕಂದ್ರ ಉಳ್ಳಾಗಡ್ಡಿ ಗಿಡ ಕೂರ್ಲಕ್ಕೊಂದ್ ಸತ್ತ ಹೋಕ್ಕ ನೋಡ ಮತ್ತ.
ಆ
ಹಾ,
ಅಲ್ಲ, ನಾ ಹೇಳ್ದಂಗ ನೀವು ಕೇಳ್ಬೇಕು. ಏನ್ ಮಾಡ್ಬೇಕು ಇವಕ್ಕ ಅಂತೀನಿ ನೋಡ್ರಿ. ನಾ ಎಲ್ಲ ಮದುವೆ ಆಗೋದು ಇಷ್ಟ ಆಯ್ತಿಲ್ಲ ನಂಗಿಲ್ಲ, ಆದ್ರ ನಾ ಹೇಳ್ದಂಗ ನೀ ಇಬ್ರು ಕೇಳ್ಬೇಕು.
ಆ ನಾ ಕೇಳತ್ತಿಲ್ಲ.
ಅದೇನ ಕೇಳ, ನಾವು ತಯಾರ್ದೀವಿ.
ಕೇಳ್ತೀಯಾ?
ಹ್ಞೂ ಹ್ಮ್ ಹ್ಮ್ ಹ್ಮ್
ನಾಳೆ ಹನುಮಂತಿರ ಗುಡಿಗೆ ನೀವು ಬರ್ರಿ, ನಾನು ಬರ್ತೀನಿ ನಮ್ಮ ಅಪ್ಪನ ಕರ್ಕೊಂಡ. ಅಲ್ಲಿ ನಮ್ಮ ಅಪ್ಪ ನಾವ್ ಏನ್ ಹೇಳ್ತಿರ್ಲ ಅದನ್ನ ಯಾರು ಮಾಡ್ತಾರ ಅವ್ರ ನಾನ್ ಮದುವೆ ಆಕಿನಿ.
ಹ್ಮ್ ಹಂಗಾರ ಇದ ಚಾನ್ಸ್ ಒಂದ್ ಉಗದ್ ಹೋಗಿಬಿಡ್ಲ ಹಂಗಾರ.
ಹೊಡೆ.
ಏನ ಗಿಚ್ಚ ಕುಣಿ ತಾಳೆಯಪ್ಪ ತಕ್ಕತೈ, ಮಾವ ಅಂದ ಬರ್ಸ ತಾಳೋ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. 1 2 3 4. ಏನ ಗಿಚ್ಚ ಕುನ್ನಿ ತಾಳೆಯಪ್ಪ ತಕ್ಕತೈ, ಮಾವ ಅಂದ ಬರ್ಸ ತಾಳೆ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಏನಾದ್ರೂ ಬಿಡೋದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತಿನ್ನ ಸೈ, ಬೇಡ ಅಂದ ಮಾಡ ಬೇಡ ನೀ ಒಟ್ಟ ಬಾಯಿ, ಕುನಿ ಬಾ ನನ್ ಜೋಡಿ ತಕ್ಕ ತೈಯೇ, ಕುನಿ ಬಾ ನನ್ ಜೋಡಿ ತಕ್ಕ ತೈಯೇ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ, ಸೊಂಟ ಗಟ್ಟಿ ಕುನಸ ಶಿರೋಳ ಪೀಸ, ನಿನ್ನ ಮ್ಯಾಲ ಮನಸ ಕಾಡ್ತಾವ ಕನ್ಸ, ವಯಸ್ಸ ಇದ್ದಾಗ ಮಾಡೋಡು ಬಾಸರ್ಸ. ಏನ ಗೆಚ್ಚ ಕುನ್ನಿ ತಾಳಯ್ಯಪ್ಪ ತಕ್ಕ ತೈ, ಮಾವ ಅಂದ ಬರ್ಸ ತಾಳ ಮೈಗಿ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಬರ್ರಿ, ನಾಳೆ ಗುಡಿಗೆ ಬಂದ ನಮ್ಮ ಅಪ್ಪ ಹೆಂಗ್ ಹೇಳ್ತಾರ ಹಂಗ ಕೇಳ್ಬೇಕಾ?
ಹಂಗ ಕೇಳ್ತಾನ ಬರ್ರಿ.
ಬರ್ರಿ. ಬಸವನಗೌಡ ಚೌಕುಲ್ ಇವ್ರು ಕೂಡ 201 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ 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 ಆಭರಣಗಿದ್ದೀನಿ.
ಕಾಲಿಟ್ಟಿದ್ದಾನೆ ಈ ಬಂಡರ ಗಂಡ ವಿಷ್ಣುದಾದ.
ಕಾನೂನೇ ನನ್ನ ಕೈಯಲ್ಲಿದೆ ಎಂದು ಗರ್ವದಿಂದ ಗರ್ಜಿಸುತ್ತಿರುವ ಆ ವಿಕ್ರಾಂತ್ ಗೌಡನ ದೇಹವನ್ನು ಸುಟ್ಟು ತಿಥಿ ಮಾಡಿ ನನ್ನ ಹೆಸರು ವಿಷ್ಣುದಾದನೇ ಅಲ್ಲ. ಅಧರ್ಮ ಎಂಬ ಕೋಟೆಗೆ ಕಾವಲಿಗನಾಗಿ ಬಂದು ನಿನ್ನ ಕೋಟೆಯನ್ನೇ ಸರ್ವನಾಶ ಮಾಡಿ ಧರ್ಮದ ಧ್ವಜ ಹಾರಿಸಿ ಬೆರೆಯದಿದ್ದರೆ ನನ್ನ ಹೆಸರು ವಿಷ್ಣುದಾದನೇ ಅಲ್ಲ.
ಸರ್, ನೀವ್ ಹೇಳ್ದಂಗ ವಿಕ್ರಾಂತ್ ಗೌಡನ್ ಜಾತ್ಕರ ಬರ್ದಿಟ್ರಿ ನೋಡ್ರಿ ಸರ.
ಸಂಗು, ಸರಿಯಾಗಿ ಎಲ್ಲವನ್ನು ತಿಳಿದುಕೋ. ಅವನು ಅಕ್ರಮವಾಗಿ ಏನೇನು ಮಾಡುತ್ತಿದ್ದಾನೆಂದು ತಿಳಿದುಕೋ. ಅವನ ಪಾಪದ ಕೊಡ ತುಂಬುವ ಹಂತಕ್ಕೆ ಬಂದಿದೆ. ಅವನಿಗೆ ಇನ್ನು ಉಳಿಗಾಲವಿಲ್ಲ.
ಸರ್, ನೀವ್ ಹೇಳ್ದಂಗ ವಿಕ್ರಾಂತ್ ಗೌಡನ್ ಜಾತಕನ ಬರ್ದಿಟ್ಟನ್ರಿ. ಅವ್ ಎಲ್ಲಿ ಹೋಗ್ತಾನ, ಏನ್ ಮಾಡ್ತಾನ ಅನ್ನೋದು ಫೋಟೋ ಸಮೇತ ತಂದೇನ್ರಿ ಸರ, ತೆಗೆದುಕೊಳ್ರಿ ಇದನ್ನ.
ಇಷ್ಟು ಸಾಕು ಸಂಗು. ಆ ವಿಕ್ರಾಂತ್ ಗೌಡನ ಹೆಣ ಉಗಿಯಲು ಸ್ಮಶಾನದಲ್ಲಿ ಜಾಗ ಸಹಿತ ಸಿಗಬಾರದು. ಬೀದಿ ಹೆಣವಾಗಿ ಸತ್ತು ಹೋಗಬೇಕು. ನನ್ನ ದೇಹದ ಕಣಕಣದಲ್ಲಿ ತುಂಬಿದ ಅಗ್ನಿಜ್ವಾಲೆ ಆದಷ್ಟು ಬೇಗ ತಣ್ಣಗಾಗಬೇಕು.
ಆಯ್ತು ಸರ್, ಹಾಗೆ ಮಾಡೋಣ. ಮಾವಳ ಇಬ್ರಿ ಕೂಡಿ ಗುಂಡಾಕಿ ಸೊಟ್ಟು ಬಿಡೋಣ್ರಿ ಅವ್ರಿಬ್ರು ನೋಡಿ.
ಮದುವೆ ಸಂಸಾರ ಅನ್ನೋದು ಅವರವರ ಸ್ವಂತ ವಿಷಯ, ಅದಕ್ಕೆ ನಾವು ತಲೆ ಹಾಕಬಾರದು. ಆ ಮಾರ್ತಾಂಡನು ಸ್ತ್ರೀಯರ ಶೀಲಗೆಡಿಸಿ ಮಜಾ ಮಾಡುತ್ತಿದ್ದಾನೆ. ಅವನಿಗೂ ನಮ್ಮ ರುಚಿ ತೋರಿಸಬೇಕು.
ಓಕೆ ಸರ್, ಹಾಗೆ ಮಾಡೋಣ.
ಸಂಗು, ನಾನು ನೋಡಿಕೊಳ್ಳುತ್ತೇನೆ. ನಿನಗೆ ಸಮಯವಾಗಿದೆ, ನೀನು ಹೋಗು.
Okay sir.